Hey guys, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡೋದಿಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡಿದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕರಂತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಯಾ ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಡೈಲಿ ಲಾಗ್ ಜೊತೆಗೆ ಒಂದು ಮೋಟಿವೇಶ್ನಲ್ ಟಾಕ್ ಅಂತಲೇ ಹೇಳ್ಬೋದು ಈ ವಿಡಿಯೋದಲ್ಲಿ. ಹೊಸ ರೀತಿಯ ಪ್ರಯತ್ನ ಇದು. I hope ನಿಮ್ಮೆಲ್ರಿಗೂ ಇಷ್ಟ ಆಗತ್ತಾ ಅಂತ ನೋಡೋಣ, ಯಾ ಎಷ್ಟರ ಮಟ್ಟಿಗೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಜಸ್ಟ್ ಬಂದೆ ಸಲೂನಿಂದ, ಒಂದು ಕಪ್ ಕಾಫಿ ಕುಡ್ಕೊಂಡು. ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಬಟ್ಟೆ ವಾಷಿಂಗ್ ಹಾಕೋದು ಅಥವಾ ವಾಷಿಂಗ್ ಹಾಕಿರೋ ಬಟ್ಟೆನೆಲ್ಲ ಫೋಲ್ಡ್ ಮಾಡೋದು. ಸೊ ಬಂದಿದ ತಕ್ಷಣ ಒಂದು ಕಪ್ ಆಫ್ ಕಾಫಿನ ಕುಡಿದ್ಬಿಟ್ಟು, ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಫ್ರೆಶ್ ಅಪ್ ಕೂಡ ಆಗಿಲ್ಲ ನಾನು, ಬಟ್ಟೆ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತೇಳಿ ಎತ್ತಿಡ್ತಾ ಇದ್ದೀನಿ. ಸೊ ವಿಚಾರ ಏನಂತಂದರೆ, ರೀಸೆಂಟಾಗಿ ನನಗೆ ತುಂಬ ಬೇಕಾದವ್ರು ಒಂದು ಮಾತು ಹೇಳಿದ್ರು. ಏನೋ ಹೀಗೆ ಸಲೂನಲ್ಲಿರುವಾಗ ಕ್ಯಾಶುವಲಾಗಿ ಹೇಳಿದ್ರು ಅವರು, ನಾನು ದುಡಿತಾ ಇದ್ದರೆ ಇದ್ದಿದ್ದರೆ ನಾನು ನನ್ನ ಸ್ಕಿನ್ ಕೇರ್, ಹೇರ್ ಕೇರ್ ಎಲ್ಲ ಮಾಡ್ಕೊಂಬೋದಾಗಿತ್ತು ನನ್ನ ದುಡ್ಡಲ್ಲಿ. ಸೊ ಹಸ್ಬೆಂಡ್ ದುಡ್ಡಲ್ಲ, ಒಂದು ಸ್ವಲ್ಪ ಯೋಚನೆ ಮಾಡಬೇಕು ನಾನು, ಖರ್ಚು ಮಾಡೋದೋ ಬೇಡವೋ ಅಂತ. ನಾನು ಮನೇಲಿ ಇರ್ತೀನಲ್ಲ, ಸೊ ನಾನು ಕೆಲ್ಸಕ್ಕೆ ಹೋಗಲ್ಲ, ಹಾಗಾಗಿ ನನ್ನ ಹತ್ರ ದುಡ್ಡು ಬರಲ್ವಲ್ಲ. ಸೊ ನಾನು ಮುಂಚೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಮದುವೆ ಆದಮೇಲೆ. ಇವಾಗ ಒಂದೊಂದು ಸಲ ಅನಿಸುತ್ತೆ ನಾನು ಕೆಲ್ಸಕ್ಕೆ ಹೋಗಬೇಕು, ಕೆಲಸ ಮಾಡಬೇಕಿತ್ತು, ನಾನು ದುಡಿಬೇಕಿತ್ತು, ಆವಾಗ ನನಗೇನು ಬೇಕು ಅದೆಲ್ಲ ತೊಗೊಬೋದಾಗಿತ್ತು, ನನಗೇನು ಬೇಕು ಅದೆಲ್ಲ ಮಾಡ್ಕೊಬೋದಾಗಿತ್ತು ಅಂತ ಹೇಳಿಬಿಟ್ಟು. ಹೌದು, ಆ್ಯಕ್ಚುಲಿ ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು. ಯಾಕಂದರೆ ಇಂಡಿಪೆಂಡೆಂಟ್ ಅಂತ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಥವಾ ಬೇಕಾಗಿರುವಂಥ ಪದ ಹೆಣ್ಮಕ್ಳುಗಳಿಗೆ. ಎಷ್ಟೋ ಜನ ಹೆಣ್ಮಕ್ಳು ನಾನು ನೋಡಿದ್ದೀನಿ, ನನ್ನ ಹಸ್ಬೆಂಡ್ ನೋಡ್ಕೊತಾ ಇದ್ದಾರೆ, ಅಥವಾ ನಮ್ಮ ಅಪ್ಪ ಅಮ್ಮ ನೋಡ್ಕೊತಾರೆ, ಅಥವಾ ಇನ್ನು ನಮ್ಮ ಅಣ್ಣ ನೋಡ್ಕೊತಾನೆ ಅಂತನೋ, ನಮ್ಮ ಅಕ್ಕ ನೋಡ್ಕೊತಾನೆ ಅಂತನೋ ಹೇಳ್ತಾ ಇರ್ತಾರೆ. ಅವ್ರ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಸಿಚುಯೇಷನ್ ಹಂಗೆ ಮಾಡಿರುತ್ತೆ ಅವ್ರಿಗೆ ಅಷ್ಟೇ. ಲೈಕ್ ಅವ್ರು ಕೆಲ್ಸಕ್ಕೆ ಹೋಗೋಕ್ಕಾಗ ಆಗದೆ ಇರೋ ಥರ. ಎಷ್ಟೊಂದು ಜನ ಹೆಣ್ಮಕ್ಳು ಡಿಗ್ರಿ ಅಥವಾ double degree, triple degree holder ಕೂಡ ಮನೇಲಿರೋದನ್ನು ನಾನು ನೋಡಿದ್ದೀನಿ, ಕೇಳೂ ಇದ್ದೀನಿ ನಾನು. ಹೊರಗೋಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಎನರ್ಜಿ ಇರಲ್ಲ ಅಂತಲ್ಲ, ಅವ್ರಿಗೆ ಇನ್ಸೆಕ್ಯೂರಿಟಿ ಫೀಲ್ ಇರ್ಬೋದು, ಅಥವಾ ಕೆಲಸ ಮಾಡೋಕ್ಕೆ ಭಯ ಇರ್ಬೋದು, ಹೊರಗಡೆ ಹೋಗಿ ನಾನು ಕೆಲಸ ಮಾಡ್ಕೊಂಬರೋಕ್ಕಾಗತ್ತಾ ಇಲ್ವಾ ಅನ್ನೋ ಥರ ಯೋಚನೆನೂ ಇರ್ಬೋದು. ಬಟ್ ಎಲ್ಲ ಹೆಣ್ಮಕ್ಳುಗಳಿಗೂ ನಾನೇನು ಪರ್ಸ್ನಲಾಗಿ ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಹೌದು, ಹೆಣ್ಮಕ್ಳು ತುಂಬ ಇಂಡಿಪೆಂಡೆಂಟಾಗಿ ಇರೋದನ್ನು ಕಲ್ತ್ಕೊಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. Not not so that ಅಪ್ಪ ಸಾಕ್ತಾರೆ, ಅಪ್ಪ ನೋಡ್ಕೊತಾರೆ, ಅಮ್ಮ ನೋಡ್ಕೊತಾರೆ, ಅಥವಾ ನನ್ನ ಅಕ್ಕ, ನನ್ನ ತಮ್ಮ, ನನ್ನ ನಮ್ಮಣ್ಣ, ನನ್ನ ಹಸ್ಬೆಂಡ್, ಮದುವೆ ಆದ ನನ್ನ ಹಸ್ಬೆಂಡ್ ನೋಡ್ಕೊತಾರೆ ಅಂತ. ನೋಡ್ಕೊಳ್ಳೋರು ಎಷ್ಟು ದಿನ ನೋಡ್ಕೋತಾರೆ ಅಂತ ಅನ್ನೋದಕ್ಕಿಂತ ನಾನು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ ಅನ್ನೋದು ತುಂಬ ಎದ್ದು ಕಾಣಿಸ್ತಾ ಇರುವಂಥ ಒಂದು ವಿಷಯ.
ನನಗೆ ಪರ್ಸ್ನಲ್ಲಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ನನಗೆ ಮದುವೆಗಿಂತ ಮುಂಚೆ ನನಗೇನೂ ಅನಿಸ್ತಾ ಇರಲಿಲ್ಲ. ನನಗೆ ಲೈಕ್ ಆವಾಗಲೂ ನಂಗೆ ಸ್ವಲ್ಪ ಫಿನಾನ್ಷಿಯಲಿ ನನ್ನ ಅಪ್ಪ ಅಮ್ಮನ ಹತ್ರ ಕೇಳೋಕ್ಕೆ ಭಯ ಆಗ್ತಾ ಇರೋದು ನನಗೆ, ಕೇಳಲಾ ಬೇಡವಾ, ಕೇಳಲಾ ಬೇಡವಾ ಅನ್ನೋ ಥರ. ಬಟ್ ನನಗೇನು ಕಮ್ಮಿ ಮಾಡಿಲ್ಲ. ಅಪ್ಪ ನಾನು ಕೇಳೋಕ್ಕಿಂತ ಮುಂಚೆ ನಮ್ಮಪ್ಪ ನಮ್ಮಮ್ಮ ಕಾಸು ಕೊಡೋರು, ಕಾಲೇಜ್ಗಾಗಿರ್ಬೋದು ಅಥವಾ ಸ್ಕೂಲ್ ಟೈಮಲ್ಲಾಗಿರ್ಬೋದು. ಪಾಕೆಟ್ ಮನಿ ಅಂತ ಅಲ್ಲದೆ ಇದ್ರೂ ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ ಟೆನ್ ಡೇಸ್ ಒನ್ಸ್ ನನಗೆ ಒಂದಿಷ್ಟು ಅಂತ ಕೊಡೋರು ಅಮೌಂಟು. ಆ್ಯಂಡ್ ಕಾಲೇಜು ಫೀಸ್ನೆಲ್ಲನೂ ಆಲ್ಮೋಸ್ಟ್ ಅವರು ಫುಲ್ ಕ್ಯಾಶಲ್ಲಿ ಪೇ ಮಾಡಿಕೊಡ್ತಾರೆ. ಸೊ ನನಗೇನೂ ಆ ಥರ ಫಿನಾನ್ಷಿಯಲಿ ಬರ್ಡನ್ ಅಂತನೋ ಅಥವಾ ಫಿನಾನ್ಷಿಯಲ್ ಪ್ರಾಬ್ಲಮ್ ಅಂತಲೂ ನನಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಸೊ ನನಗೂ ಏಜ್ ಆಗ್ತಾ ಏಜ್ ಆಗ್ತಾ ನನಗೂ ಬುದ್ಧಿ ಬರ್ತಾ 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 ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಏನಂತ, ನಂಗೆ ಅದನ್ನು ತೊಗೊಳ್ಬೇಕು, ಇದನ್ನು ತೊಗೊಳ್ಬೇಕು, ಹಾಗಿರಬೇಕು, ಹೀಗಿರಬೇಕು. ಈವನ್ ನಾನು ಏನಾದರೂ ಹೊರಗಡೆ ಹೋಗಿ ಒಂದು ಜೊತೆ ಬಟ್ಟೆ ತೊಗೊತೀನಿ ಅಂತಂದರೂ I should think ನನಗೆ ಓ ಅಮ್ಮ ಕಾಸು ಕೊಟ್ಟು, ಅಮ್ಮನ ಹತ್ರ ಕಾಸು ಇಸ್ಕೊಳ್ಬೇಕು, ಅಪ್ಪನ ಹತ್ರ ಕಾಸು ಇಸ್ಕೊಳ್ಬೇಕು ಇದನ್ನು ತೊಗೊಳಕ್ಕೆ ಅಂತ. ಬಟ್ ಮದುವೆ ಆದಮೇಲೆ ನನಗೆ ಭಯ ಆಗ್ತಾಯಿತ್ತು ಅಭಿನ ಕೇಳೋಕ್ಕೆ. ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ತುಂಬ ಸ್ವಾಭಿಮಾನಿ, ನನಗೆ ಕೇಳೋಕ್ಕೆ ಇಷ್ಟ ಆಗ್ತಿರಲಿಲ್ಲ, ಬಟ್ ನಂಗೆ ತೊಗೋಬೇಕಿತ್ತು. ಆ ಥರ ಅನಿವಾರ್ಯ ಸಿಚುಯೇಷನಲ್ಲಿ ಕೇಳಿ ತೆಗೆಸ್ಕೊತಾ ಇದ್ದೆ. But after one year of marriage ನಂಗೆ ಅನ್ನಿಸ್ತು, ನಂಗೆ ಡಿಪೆಂಡ್ ಆಗಬಾರ್ದು, ನಂಗೆ ಡಿಪೆಂಡೆನ್ಸಿ ನಂಗೆ ಕಷ್ಟ ಆಗ್ತಾಯಿದೆ, ನಾನು ಡಿಪೆಂಡ್ ಆಗಲೇಬಾರ್ದು ಇವ್ರು ಯಾರ ಮೇಲೂ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಸೊ ಆಮೇಲೆ ಒಂದು ಸಣ್ಣ ದಾರಿ ಸಿಕ್ತು. ಲೈಕ್ ಅದು ಹೇಳಿದೆ ನಿಮಗೆ, ಒಂದು ವ್ಲಾಗಲ್ಲಿ ಹೇಳಿದ್ದೀನಿ ನಾನು ಹೆಂಗೆ ಮೇಕಪ್ ಆರ್ಟಿಸ್ಟ್ ಆದೆ ಅಂತ. ಸೊ ಮೇಕಪ್ ಕಲಿಯೋಣ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಟ್ರೈ ಮಾಡಿಕೊಂಡೆ. ಅದಾದಮೇಲೆ ಮೆಚುರಿಟಿ ಜಾಸ್ತಿ ಆಗ್ತಾ, ಅಂದರೆ ನಾನು ಸ್ವಲ್ಪ ಏಜ್ ಆಗ್ತಾ ಏಜ್ ಆಗ್ತಾ ಏಜ್ ಆಗ್ತಾ ನನಗೆ ಥಿಂಕಿಂಗ್ ಕೆಪಾಸಿಟಿ ಕೂಡ ಜಾಸ್ತಿ ಆಗ್ತಾ ಹೋಗ್ತು. ಸೊ ನಾನು ಇನ್ಮೇಲಿಂದ ಅಭಿಗೆ ಡಿಪೆಂಡ್ ಆಗಬಾರ್ದು, ಇಂಡಿಪೆಂಡೆಂಟಾಗಿರಬೇಕು. ಡಿಪೆಂಡೆನ್ಸಿ ತುಂಬ ಕಷ್ಟ. ಏನೇ ತೊಗೋಬೇಕು ಅಂತಂದ್ರೂ, ಏನೇ ಆರ್ಡರ್ ಅಥವಾ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೀನಿ ಅಂದ್ರೂ ಕೇಳೋಕ್ಕೆ ತುಂಬ ಮುಜುಗರ ಅನ್ಸೋದು, ಕೇಳೋಕ್ಕೆ ತುಂಬ ಭಯ ಆಗೋದು ನನಗೆ. I don't know ಯಾಕೆ ಅಂತ. ಕೇಳಿದ್ರೆ ಕೊಡಲ್ಲ ಅಂತಲ್ಲ, ಕೇಳಿದ ತಕ್ಷಣ ಕೊಡ್ತಾ ಇದ್ದ, ಬಟ್ ನಂಗೆ ಯಾಕೋ ಆ ಥರ ಭಯ ಸ್ಟಾರ್ಟ್ ಆಯಿತು. ಸೊ ಆಮೇಲೆ ಅನ್ನಿಸ್ತು ನನಗೆ ಇಂಡಿಪೆಂಡೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಅರ್ನಿಂಗ್ಸ್ ಅಂತ ನಾನು ಮಾಡ್ತಾಯಿದ್ರೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ರೆ ಅಥವಾ ನಾನು ಏನೋ ದುಡಿತಾ ಇದ್ದರೆ ನಾನು ಆರಾಮಾಗಿ ನಂದು ನಾನು ನೋಡ್ಕೊಬೋದಾಗಿತ್ತು. ನಂಗೆ ಏನು ಬೇಕಂದರೂ immediate I can go and purchase ಅಂತ ಅನ್ನಿಸ್ತು. ಸೊ ಇದೇ ಥರ ಕಾನ್ಸೆಪ್ಟಲ್ಲಿ ಎಷ್ಟೊಂದು ಜನ ಹೆಣ್ಮಕ್ಳಿಗೂ ಇರುತ್ತೆ ಅಲ್ವಾ? ಏನೋ ನೋಡ್ತೀವಿ, ತೊಗೋಬೇಕನ್ಸುತ್ತೆ, ಬಟ್ ನಾವು ಯಾರ ಮೇಲೂ ಡಿಪೆಂಡ್ ಆಗಿರ್ತೀವಿ. ಇನ್ನೇನೋ ತಿನ್ಬೇಕನ್ಸುತ್ತೆ, ತಿನ್ನೋಕೆ ಹೋಗೋಣ ಅಂತಂದರೆ ಅದೂ ನಾವು ಯಾರ ಮೇಲೂ ಡಿಪೆಂಡ್ ಆಗಿರ್ತೀವಿ. ಸೊ ಎಷ್ಟೋ ಜನ ಹೆಣ್ಮಕ್ಳು ಮನೇಲಿ ಕೆಲಸ ಮಾಡ್ತಾ ಇರೋರು ಡಿಪೆಂಡೆಂಟ್ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಅವ್ರು ತುಂಬ ಶ್ರಮ ಪಡ್ತಾರೆ, ತುಂಬ ಕಷ್ಟಪಡ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಮನೆ ಮೇಂಟೈನ್ ಮಾಡ್ತಾರೆ, ಮನೆ, ಹಸ್ಬೆಂಡ್, ಮಕ್ಕಳು, ಅತ್ತೆ, ಮಾವ ಎಲ್ಲರೂ ಮೇಂಟೈನ್ ಮಾಡ್ತಾರೆ. ಅದು ಅದು ತುಂಬ ಈಸಿ ಟಾಸ್ಕ್ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ತುಂಬ ಅಂದರೆ ತುಂಬ ರೆಸ್ಪಾನ್ಸಿಬಲ್ ತೊಗೊಂಡು ತುಂಬ ಕಷ್ಟಪಟ್ಟು ಮಾಡೋ ಅಂಥ ಕೆಲಸ ಹೌಸ್ ವೈಫ್ ಕೆಲಸ, ಆಯಿತಾ? ಬಟ್ ಹೌಸ್ ವೈಫ್ ಅಥವಾ ಹೋಮ್ ಮೇಕರ್ ಅಥವಾ ನಾನು ಮನೆ ನಡೆಸ್ತಾ ಇದ್ದೀನಿ, ಮನೆ ನಿಭಾಯಿಸ್ತಾ ಇದ್ದೀನಿ, ನಾನು just a home maker, just a housewife ಅಂತ ಹೇಳ್ತಾರಲ್ಲ, ಅವ್ರಿಗೆ ಏನೂ ಸಿಗ್ತಾ ಇರಲ್ಲ, ಅಂದರೆ ದುಡ್ಡಿನ ರೂಪದಲ್ಲಿ ಏನೂ ಸಿಕ್ಕ ಸಿಗ್ತಾ ಇರಲ್ಲ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ತುಂಬ ಜನ ಗಂಡಸ್ರು ಇದ್ದಾರೆ ಅಥವಾ ಹಸ್ಬೆಂಡ್ಸ್ ಇದ್ದಾರೆ, ತಿಂಗ್ಳಿಗೆ ಒಂದ್ಸಲ ಔಟಿಂಗ್ ಕರ್ಕೊಂಡು ಹೋಗಿ ಹೋಗೋರಿದ್ದಾರೆ. ವೀಕ್ಲಿ ಒನ್ಸ್ ಈಚೆ ಕರ್ಕೊಂಡೋಗಿ ವೀಕೆಂಡಲ್ಲೋ ಅಥವಾ ಮಿಡ್ ವೀಕಲ್ಲೋ ಕರ್ಕೊಂಡೋಗಿ ತಿನ್ನಿಸೋದು ಅಥವಾ ಶಾಪಿಂಗಿಗೆ ಕರ್ಕೊಂಡೋಗೋದು, ಏನೋ ಅವಳು ಕೇಳಿದ್ದನ್ನು ಕೊಡಿಸೋದು, ಅಥವಾ ಮನೆಗೆ ಅವಳು ಕೇಳಿದ ತಕ್ಷಣ ಅಥವಾ ಅವಳು ಕೇಳ್ದೇ ಇರೋ ತಂದ್ಕೊಡೋ ಹಸ್ಬೆಂಡ್ಸು ಇದ್ದಾರೆ. ನಾನು ನೋಡಿದ್ದೀನಿ ತುಂಬ ಜನ ಹಸ್ಬೆಂಡ್ಸ್ನ, ನಾನು ಎಲ್ಲ ಹಸ್ಬೆಂಡ್ಸ್ಗೂ ಹೇಳ್ತಾ ಇಲ್ಲ. ಬಟ್ ಇನ್ನೂ ಕೆಲವು ಗಂಡಸ ಗಂಡಸ್ರು ಇರ್ತಾರೆ, ಟಯರ್ಡಾಗಿ ಬಂದಿರ್ತಾರೆ, ಅವ್ರ ಕೆಲಸನೂ ಅಪ್ರಿಷಿಯೇಟ್ ಮಾಡಬೇಕು. ಬೆಳಿಗ್ಗೆಯಿಂದ ಸಂಜೆ ತನಕ ನನ್ನ ವೈಫ್ ಅಥವಾ ನನ್ನ ಹೆಂಡತಿ ಕಷ್ಟಪಟ್ಟು ದುಡಿತಾ ಇದ್ದಾಳೆ ಮನೆಗೋಸ್ಕರ, ಮಗುಗೋಸ್ಕ ಮಕ್ಳಿಗೋಸ್ಕರ ಶ್ರಮಿಸ್ತಿದ್ದಾಳೆ ಅಥವಾ ತುಂಬ ಟಯರ್ಡಾಗಿದ್ದಾಳೆ ಅಂತ ಅಂದ್ಕೊಳ್ಳಲ್ಲ. ರೆಸ್ಪೆಕ್ಟ್ ಇರಲ್ಲ ಹೆಣ್ಮಕ್ಳುಗಳಿಗೆ. ಏನು ಮಾಡ್ತಾಯಿದ್ಯಾ ನೀನು, ಆರಾಮಾಗಿ ಮನೇಲಿ ಇರ್ತೀಯಾ, ಏನು ಮಾಡ್ತಾಯಿದ್ಯಾ ನೀನು, ಜಸ್ಟ್ ಮನೇಲಿ ಇರ್ತೀಯಾ, ಮಲ್ಕೋಬೋದು ನೀನು, ಬಟ್ ನಾನು ಮಲ್ಗೋಕ್ಕಾಗಲ್ಲ, ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ನೀನೇನು ಮಾಡ್ತಾಯಿಲ್ಲ ಅಂತ ಡಿಮೋಟಿವೇಟ್ ಅಥವಾ ಡಿಗ್ರೇಡ್ ಮಾಡೋರು ತುಂಬ ಇದ್ದಾರೆ. ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. ಎಲ್ಲ ಗಂಡಸ್ರೂ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ಹೇಳೋಕ್ಕೋಗಲ್ಲ, ಎಲ್ಲ ಗಂಡಸ್ರೂ ಅಪ್ರಿಷಿಯೇಟ್ ಮಾಡಲ್ಲ ಅಂತ ನಾನು ಹೇಳೋಕ್ಕೋಗಲ್ಲ. ಸಮ್ how ಎಲ್ಲ ಹೆಣ್ಮಕ್ಳು ಇದು ಇದು ಒಂದು ಫೇಸ್ನ ಫೇಸ್ ಮಾಡೇ ಮಾಡಿರ್ತಾರೆ. ಲೈಕ್ ಹಸ್ಬೆಂಡಿಂದ ಏನೋ ಅನ್ ಅನ್ ಅನ್ಸ್ಕೊಂಡ್ವಿ ಅಥವಾ ದುಡ್ಡು ಕೇಳ್ದವಾಗ ನನ್ನ ಹತ್ರ ಇಲ್ಲ, ನೀನು ದುಡ್ದಿದ್ರೆ ಗೊತ್ತಾಗ್ತಾಯಿತ್ತು, ಆರಾಮಾಗಿ ಖರ್ಚು ಮಾಡಿಬಿಡ್ತೀಯಾ, ಈಸಿಯಾಗಿ ತೊಗೊಂಡೋಗಿ ದುಡ್ಡು ಖರ್ಚು ಮಾಡಿಬಿಡ್ತೀಯಾ ಅಂತ ಹೇಳೋರು ಹೇಳೋರು ತುಂಬ ಜನ ಇದ್ದಾರೆ. ತುಂಬ ಫೇಸ್ ಕೂಡ ಮಾಡಿರ್ತಾರೆ. ಹೌದು, ನೀವೇನು ಹೆಣ್ಮಕ್ಳು ಡಿಪೆಂಡೆಂಟ್ ಆಗಿ ಇರಬಾರ್ದು, ಇಂಡಿಪೆಂಡೆಂಟಾಗಿ ಇರಬೇಕು. Why because ನಿಮ್ಮ ಆಸೆ ಕನಸನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಆ್ಯಂಡ್ ನಿಮ್ಮ ಮೆಂಟಲ್ ಹೆಲ್ತ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಿಮಗೆ ಅಂತ ಒಂದಷ್ಟು ಫ್ರೀ ಟೈಮ್ ಬೇಕು ಅಂತ ಇರುತ್ತಲ್ಲ, ಅದನ್ನು ಕೊಂಡ್ಕೊಳ್ಳೋದಕ್ಕೋಸ್ಕರ ಅಷ್ಟೇ. ಕೊಂಡ್ಕೊಳ್ಳೋದು ಅಂತ ಹೇಳೋಕ್ಕೋಗಲ್ಲ, ತೊಗೊಳೋದಕ್ಕೋಸ್ಕರ ಅಂತ ಹೇಳ್ತೀನಿ. ಯಾಕಂದರೆ ನೀವು ಎಷ್ಟೋ ಜನ ಹೆಣ್ಮಕ್ಳು ನನ್ನ ಥರನೇ ಮನೇಲೂ ಮಾಡಿ ಹೊರಗಡೆನೂ ಮಾಡ್ತಾಯಿದ್ದಾರೆ. ಅದು ಎಷ್ಟು ಕಷ್ಟ ಅಂತ ಆ ಕೆಲಸ ಮಾಡಿದವ್ರಿಗಷ್ಟೇ ಗೊತ್ತಿರುತ್ತೆ, ಎಲ್ರಿಗೂ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಎಷ್ಟು ಕಷ್ಟ ಇದೆ ಗೊತ್ತಾ, ಮನೇಲೂ ಮಾಡಿ ಹೊರಗಡೆನೂ ಕೆಲಸ ಮಾಡಿಕೊಂಡು ದುಡ್ಕೊಂಡು ಬರ್ತಾಯಿದ್ದೀನಿ ಅಂದರೆ ಅದೆಷ್ಟಿರುತ್ತೆ ಗೊತ್ತಾ ಅಂತ ಸಮ್ ಹಸ್ಬೆಂಡ್ಸ್ ಅರ್ಥ ಮಾಡ್ಕೊತಾರೆ. ಇನ್ನು ಕೆಲವು ಹಸ್ಬೆಂಡ್ಸು ನೀನೇನು ಮಹಾ ಮಾಡ್ತಾಯಿದ್ಯಾ, ನೀನೇನು ಮಹಾ ದಬಾಕ್ತಾ ಇದೆಯಾ ಅಂತ ಕೇಳಿರೋರ್ನು ನೋಡಿದ್ದೀನಿ ನಾನು. ಸೊ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ ಅಂತನ್ ಅಂತ ಅನ್ ಅಂದಿದ ತಕ್ಷಣ ಅದು ದುಡ್ಡುಗೋಸ್ಕರನೇ ಅಂತ ಅಲ್ಲ, ಹೊರಗಡೆ ಪ್ರಪಂಚನೇ ಬೇರೆ ಇದೆ. ನೀವು ಮನೇಲಿ ಏನೇ ಟೆನ್ಷನ್ನು ಏನೇ ವರೀಸ್ ಇದ್ರೂ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಬಂದರೆ ನಿಮ್ಗೆ ಎಷ್ಟೋ ರಿಲ್ಯಾಕ್ಸೇಷನ್ ಸಿಗುತ್ತೆ. ನೀವು ತುಂಬ ಸ್ಟ್ರೆಸ್ ಆಗಿದ್ರೂ ಮನೇಲಿ ನೀವು ಹೊರಗಡೆ ಕೆಲ್ಸಕ್ಕೆ ಹೋಗ್ಬಿ ಹೋಗಿ ನಿಮಗೆ ಆ ಫ್ರೆಂಡ್ ಸರ್ಕಲ್, ಒಳ್ಳೆ ಫ್ರೆಂಡ್ಸ್ ಇದ್ದರೆ ಆ ಫ್ರೆಂಡ್ ಸರ್ಕಲಿಂದನೋ ಅಥವಾ ಏನು ಹೇಳ್ತಾರೆ ಕೊಲೀಗ್ಸಿಂದನೋ ಅಥವಾ ಏನೋ ಅಲ್ಲಿ ವಾತಾವರಣದಿಂದನೋ ನಮ್ಮದು ಮೂಡ್ ಸ್ವಿಂಗ್ಸ್ ಮೂಡೆಲ್ಲ ಚಿ ಸರಿ ಹೋಗ್ಬೋದು. ಆ್ಯಂಡ್ ಒಳ್ಳೆ ಒಂದು ಎನ್ವೈರ್ನಮೆಂಟಲ್ಲಿ ಇದ್ದೀನಪ್ಪ ನಾನು, ಸೊ ಮನೆಗೆ ಹೋದ್ಮೇಲೆ ಇದ್ದಿದ್ದೇನೆ, ಬಟ್ ಈಚೆ ಬಂದಾಗ ನಾನು ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ಇನ್ ಅ ಗುಡ್ ವೇ ಅನ್ನೋದೊಂದು ಇರುತ್ತೆ.
ಆ್ಯಂಡ್ ಇನ್ನೊಂದು ಬೆನಿಫಿಟ್ ಏನಂತಂದರೆ, ಇಂಡಿಪೆಂಡೆಂಟಾಗಿ ಇದ್ದಷ್ಟು ನಮಗೆ ರೆಸ್ಪೆಕ್ಟ್ ಜಾಸ್ತಿ ಸಿಗುತ್ತೆ. ಏ ದುಡಿತಾ ಇದ್ದಾಳಪ್ಪ ಅವಳು, ಏ ಅವಳು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ ಅಪ್ಪ, ಅವಳು ದುಡ್ದು ಅವಳು ನೋಡ್ಕೊತಾ ಇದ್ದಾಳೆ ಅವಳದನ್ನ, ಅಥವಾ ಅವಳು ದುಡಿತಾ ಇದ್ದಾಳೆ ಅನ್ನೋ ರೆಸ್ಪೆಕ್ಟೇ ಬೇರೆ. ಸೊ ಅವಳೇನು ದುಡಿತಾ ಇಲ್ಲ, ಮನೇಲಿದ್ದಾಳೆ, ಅಷ್ಟು ಓದಿದ್ದಾಳೆ, ಇಷ್ಟು ಓದಿದ್ದಾಳೆ, ಅವಳು ಏನೂ ಓದೇ ಇಲ್ಲ ಅನ್ನೋದು ಬೇರೆ. ಸೊ ದುಡಿತಾ ಇದ್ದೀವಿ ಅನ್ನೋವಾಗ ದುಡ್ಡಿನ ಜೊತೆಗೆ ರೆಸ್ಪೆಕ್ಟ್ ಸಿಗುತ್ತೆ, ಮೆಂಟಲ್ ಹೆಲ್ತ್ ಚೆನ್ನಾಗಿರುತ್ತೆ, ಪೀಸ್ ಆಫ್ ಮೈಂಡ್ ಸಿಗುತ್ತೆ, ಆ್ಯಂಡ್ ಫಿಸಿಕಲಿ ಕೂಡ ಹೆಲ್ದಿಯಾಗಿರ್ತೀವಿ ನಾವು. ಆ್ಯಂಡ್ ನಮ್ಮ ನಮಗೆ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಥಿತಿ ಕರೆಕ್ಟಾಗಿರಬೇಕು ಹೊರಗಡೆ ಹೋಗಿ ದುಡಿತಾ ಇದ್ದೀವಿ ಅಂತಂದರೆ. ಆ್ಯಂಡ್ ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ, ಅದು ಒಂದು. ಎಲ್ಲ ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿರಬೇಕು ಅನ್ನೋದು ನನ್ನ ಆಸೆ. ನೀವು ಬೇರೆ ಕಡೆ ಕೆಲಸಕ್ಕೆ ಹೋಗಿ ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ, ವರ್ಕ್ ಫ್ರಮ್ ಹೋಮ್ ಆದರೂ ಮಾಡ್ಬೋದು, ಅಥವಾ ಸಣ್ಣ ಪುಟ್ಟ ಓನ್ ಬಿಸ್ನೆಸ್ ಅಂತನಾದರೂ ಮಾಡ್ಬೋದು. ಈ ಕ್ರಾಫ್ಟ್ಸ್ ಆಗಿರ್ಬೋದು, ಏನೋ ಒಂದು, ಅದರಿಂದ ಒಂದು ನಾಲ್ಕು ಸಂಪಾದನೆ ಮಾಡಿದ್ರೆ ಸಾಕು, ನಿಮ್ಮ ಖರ್ಚಿಗೆ ಅಂತನೋ ಅಥವಾ ನಿಮ್ಮ ಮೆಂಟಲ್ ಹೆಲ್ತ್ಗೋಸ್ಕರನೋ ಅಥವಾ ನಾನು ದುಡಿತಾ ಇದ್ದೀನಿ ಅನ್ನೋ ಒಂದು ರೆಸ್ಪೆಕ್ಟ್ಗೋಸ್ಕರನೋ ಕೆಲಸ ಮಾಡೋದ್ರಿಂದ ಒಂದು ಆತ್ಮತೃಪ್ತಿ ಅಂತ ಇರುತ್ತೆ. ಸೊ that ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ನಾನು ಯಾರ ಕೈ ಕೆಳಗಡೆನೂ ಇಲ್ಲ, ಅಥವಾ ನಾನು ನನ್ನ ನನ್ನನ್ನು ನಾನು ನಾನೇ ನೋಡ್ಕೊತಾ ಇದ್ದೀನಿ, ನನ್ನನ್ನು ಬೇರೆ ಯಾರೂ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಒಂದು ಪ್ರೌಡ್ ಫೀಲಿಂಗ್ ಇರುತ್ತೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇಲ್ಲ ನಾನು, ಕೆಲವೊಬ್ಬರು ಹೆಣ್ಮಕ್ಳು ಲೈಕ್ ಮನೇಲಿರೋಕ್ಕೆ ಇಷ್ಟಪಡ್ತಾರೆ and they're okay with that. Husbands ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಅಂದರೆ ಈ ವರ್ಕಿಂಗ್ ವುಮೆನ್ಸ್ಗೆ ಹಸ್ಬೆಂಡ್ ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಹೇಳಿ ಕ್ಯಾಶುವಲಾಗಿ ಹೇಳ್ತಿರೋದು. ಆ ಥರ ಎಲ್ಲ ಇರುತ್ತಲ್ಲ, ನಾನು ಅವ್ರಿಗೆ ಹೇಳ್ತಾ ಇಲ್ಲ. ನಿಮಗೆ ಈ ಲೈಫ್ ಓಕೆ ಅಂದರೆ ಓಕೆ, ಬಟ್ ನಿನ್ನ ಹಸ್ಬೆಂಡ್ ಚೆನ್ನಾಗಿ ನೋಡ್ಕೊತಿದ್ದಾರೆ ಅಂದರೂ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿರಬೇಕು ಆ್ಯಂಡ್ ಇಂಡಿಪೆಂಡೆಂಟಾಗಿ ಜೀವನ ಮಾಡೋದ್ರಲ್ಲಿ ಒಂಥರ ಖುಷಿ ಇದೆ. ಸೊ ಯಾ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much watching. Bye.